ನಮಸ್ತೆ ಬಂಧುಗಳೇ, ಶ್ರೀ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸುವ ಭಕ್ತಾದಿಗಳಿಗೆ ಮತ್ತು ಪ್ರವಾಸಿಗರಿಗೆ ನೋಡಿ ಇವತ್ತಿನ ಒಂದು ವಿಡಿಯೋದಲ್ಲಿ ಸೊ ಹೊಸ ವರ್ಷದ ಪ್ರಯುಕ್ತ ಮಲೆ ಮಹದೇಶ್ವರ ಬೆಟ್ಟ ನಡುಮಲೆ ಸನ್ನಿಧಿಯಲ್ಲಿ ಕ್ಯಾಲೆಂಡರ್ಗಳನ್ನು ವಿತರಿಸಲಾಗ್ತಾ ಇದೆ ಬಂಧುಗಳೇ. ನಮ್ಮ ಚಾನಲ್ನ ಚಂದಾದಾರರು ಸರ್ ಕ್ಯಾಲೆಂಡರ್ ಬಂದಿದೆಯಾ ಅಂತ ಸಾಕಷ್ಟು ಬಾರಿ ಕೇಳ್ತಾಯಿದ್ರು. ಸೊ ಭಕ್ತಾದಿಗಳ ಅನುಕೂಲಕ್ಕಾಗಿ ಈ ಒಂದು ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ದಿನಾಂಕ ಇಪ್ಪತ್ತ ಎರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ ಮೂರರಿಂದ ಮಲೆ ಮಹದೇಶ್ವರ ಬೆಟ್ಟ ನಡುಮಲೆ ಸನ್ನಿಧಿಯಲ್ಲಿ ಕ್ಯಾಲೆಂಡರ್ಗಳನ್ನು ವಿತರಿಸಲಾಗ್ತಾ ಇದೆ ಬಂಧುಗಳೇ. ಬಹುಶಃ ಇಪ್ಪತ್ತೊಂದನೇ ತಾರೀಕಿಗೆ ಬಂದಿದೆ. ಸೊ ಇಪ್ಪತ್ತೆರಡರಿಂದ ವಿತರಿಸಲಾಗ್ತಾ ಇದೆ. ಸೊ ಭಕ್ತಾದಿಗಳು ಏನು ಮಲೆ ಮಹದೇಶ್ವರ ಬೆಟ್ಟ ನಡುಮಲೆ ಸನ್ನಿಧಿಗೆ ಆಗಮಿಸುವುದಾದರೆ ದಯಮಾಡಿ ತಾವು ಹೊಸ ವರ್ಷದ ಕ್ಯಾಲೆಂಡರ್ಗಳನ್ನು ಪಡೆಯಬಹುದು. ಸಾಕಷ್ಟು ಜನ ಭಕ್ತಾದಿಗಳು ನನಗೆ ಫೋನ್ ಕರೆಗಳನ್ನು ಮಾಡಿ, ಸರ್ ಕ್ಯಾಲೆಂಡರ್ ಬಂದಿದೆಯಾ, ದಯವಿಟ್ಟು ತಿಳಿಸ್ಕೊಡಿ, ಕ್ಯಾಲೆಂಡರ್ ಬೇಕಿತ್ತು. ಸೊ ಇದನ್ನು ಯಾಕೆ ಆ ಥರ ಭಕ್ತಾದಿಗಳು ಕೇಳ್ತಿದ್ರು ಅಂದರೆ, ಸೊ ಅವ್ರಿಗೆ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಜರುಗುವ ವಿಶೇಷ ಕಾರ್ಯಕ್ರಮಗಳು ಮತ್ತು ಅಮಾವಾಸ್ಯೆ ಮತ್ತು ಇನ್ನಿತರ ಮಲೆ ಮಹದೇಶ್ವರ ಬೆಟ್ಟ ನಡುಮಲೆ ಸನ್ನಿಧಿಯಲ್ಲಿ ಜರುಗುವ ಪೂಜಾ ಕಾರ್ಯಕ್ರಮಗಳ ಮಾಹಿತಿಗಳನ್ನು ಪಡೆಯುವ ಹಿತದೃಷ್ಟಿಯಿಂದ ಕ್ಯಾಲೆಂಡರ್ಗಳನ್ನು ಕೇಳ್ತಾ ಇದ್ರು ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ. ಸಾಮಾನ್ಯವಾಗಿ ಮಹದೇಶ್ವರ ಬೆಟ್ಟದಲ್ಲಿ ಅಮಾವಾಸ್ಯೆಯ ಸಂದರ್ಭದಲ್ಲಿ ಯಾವೆಲ್ಲ ಒಂದು ಕಾರ್ಯಕ್ರಮಗಳಿರ್ತವೆ ಮತ್ತು ಇನ್ನಿತರ ವಿಶೇಷ ದಿನಗಳು, ದೀಪಾವಳಿ, ಶಿವರಾತ್ರಿ ಹಾಗೆ ಯುಗಾದಿ ಹಬ್ಬದಂದು ಜರುಗುವ ವಿಶೇಷ ಕಾರ್ಯಕ್ರಮಗಳ ಮಾಹಿತಿಯನ್ನು ನೀಡಲಾಗ್ತಾ ಇತ್ತು. ಸೊ ಈ ಒಂದು ಕ್ಯಾಲೆಂಡರನ್ನು ಮಲೆ ಮಹದೇಶ್ವರ ಬೆಟ್ಟ ನಡುಮಲೆ ಸನ್ನಿಧಿಯಲ್ಲಿ ಪುದುವಡ್ಡು, ನೀವು ಕೇಳಿರ್ತೀರ, ಪುದುವಡ್ಡಲ್ಲಿ ವಿತರಿಸಲಾಗ್ತದೆ. ಹಾಗೆ ಮಾಹಿತಿ ಕೇಂದ್ರದಲ್ಲೂ ಸಹ ವಿತರಿಸಲಾಗ್ತದೆ. ಹಾಗೆ ದೇವಸ್ಥಾನದ ಉತ್ಸವ ಕೌಂಟರ್ಗಳಲ್ಲಿ ಮತ್ತು ಪುದುವಡ್ಡು ನೋಡಿ ಈ ಒಂದು ಸ್ಥಳದಲ್ಲೂ ಸಹ ವಿತರಿಸಲಾಗ್ತದೆ. ಸೊ ಕ್ಯಾಲೆಂಡರ್ನ ಒಂದು ಚಿತ್ರಣವನ್ನು ಭಕ್ತಾದಿಗಳು ವೀಕ್ಷಣೆಯನ್ನು ಪಡೆಯಬಹುದು. ಸೊ ಇಲ್ಲಿ ತಾವು ಗಮನಿಸಿ ಯಾವೆಲ್ಲ ಒಂದು ವಿಶೇಷ ಕಾರ್ಯಕ್ರಮಗಳಿರ್ತವೆ, ಪ್ರತಿಯೊಂದು ಮಾಹಿತಿಯನ್ನು ಎಡ ಬಲ ಬದಿಯಲ್ಲಿ ನೀಡಲಾಗಿರ್ತದೆ. ಸೊ ಕ್ಯಾಲೆಂಡರ್ನ ವಿಶೇಷತೆಗಳು ಅಂದರೆ ಮಹದೇಶ್ವರ ಬೆಟ್ಟದಲ್ಲಿ ಜರುಗುವ ಕಾರ್ಯಕ್ರಮಗಳು ಪ್ರತಿಯೊಂದು ಪ್ರತಿಯೊಂದು ಡೀಟೇಲ್ಸ್ ಇಲ್ಲಿ ಸಿಗುತ್ತೆ ನಮಗೆ. ಸೊ ತಾವಿಲ್ಲಿ ವೀಕ್ಷಣೆ ಮಾಡ್ತಾ ಇದ್ದೀರಾ ಅನ್ಕೋತೀನಿ. ಸೊ ಭಕ್ತಾದಿಗಳು ದಯಮಾಡಿ ತಾವು ಕ್ಯಾಲೆಂಡರ್ಗಳನ್ನು ಪಡೆದು ಮಲೆ ಮಹದೇಶ್ವರ ಬೆಟ್ಟ ಸಂಬಂಧಿತ ಮಾಹಿತಿಗಳನ್ನು ಪಡೆಯಿರಿ. ಹೆಚ್ಚಿನ ಮಾಹಿತಿಗಾಗಿ ನಾನು ದೂರವಾಣಿ ಸಂಖ್ಯೆ ಹಾಕ್ತೀನಿ. ಸೊ ತಮ್ಗೆ ಏನೇ ಡೌಟ್ ಇದ್ದರೂ ಕರೆ ಮಾಡಿ.